ವೈಯಕ್ತಿಕವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತೊಮ್ಮೆ ಆ, ಕುವೆಂಪು ಜಯಂತ್ಯೋತ್ಸವದ ಶುಭಾಶಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ರಾಷ್ಟ್ರಕವಿ ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ.
ಇರ್ಲಿ, ಹಂಗೆ ಹಂಗೆ ಇರ್ಲಿ, ಹಂಗೆ ಫೋಟೋ.
ಸಿ ಪಿ ಕೆ ಹೇಳ್ತಾ ಇದ್ರು. ಸಿ ಪಿ ಕೆ ಅವರು ಕುವೆಂಪುರವರನ್ನ ಹತ್ತಿರದಿಂದ ಬಲ್ಲ ದೊಡ್ಡ ವಿಮರ್ಶಕರು, ಪ್ರಾಧ್ಯಾಪಕರು, ಬರಹಗಾರರು. ಅವ್ರೇನು ಹೇಳ್ತಾ ಇದ್ರು ಅಂದರೆ, ಕುವೆಂಪುರವ್ರನ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ, ಅವರು ನಮ್ಮ ಜ್ಞಾನವನ್ನು ಮೀರಿದವರು, ಆ ಕಲ್ಲಿನಲ್ಲಿ ಜೀವ ಇದೆ ಅಂತ ನಮ್ಗೆ ಯಾರು ಹೇಳ್ಕೊಡ್ತಾರೆ, ಯಾರು ಹೇಳಿ ನಮ್ಮನ್ನು ಹೌದು ಹೌದು ಅನ್ನಿಸ್ತಾರೆ. ಆದ್ದರಿಂದ ಕುವೆಂಪುರವರು ಬಹಳ ಎತ್ತರದಲ್ಲಿ ಜಗತ್ತನ್ನು ವೀಕ್ಷಿಸ್ತಾ ಇದ್ರು, ಅರ್ಥ ಮಾಡ್ಕೋತಾ ಇದ್ರು ಅನ್ನುವಂಥ ಒಂದು ಸಂಗತಿ. ಗಿರಿವನ ಪ್ರಿಯರಾದ್ದರಿಂದಲೇ ರಾಮ ಅವರ ದೃಷ್ಟಿಯಲ್ಲಿ ಆರಾಧ್ಯ ದೇವತೆ. ಶ್ರೀರಾಮಾಯಣ ದರ್ಶನಂ ಅಂತ ಮಹಾಕಾವ್ಯವನ್ನು ಅವರು ಏನು ಬರೆದರು, ಅದರಲ್ಲಿ ಶ್ರೀರಾಮನ ಪಾತ್ರವನ್ನು ಅವರು ಚಿತ್ರಿಸಿದ್ದಾರಲ್ಲ, ಅದರಲ್ಲಿ ಶ್ರೀರಾಮ ಮುಖ್ಯವಾಗಿ ಗಿರಿವನ ಪ್ರಿಯ, ನಿಸರ್ಗ ಪ್ರಿಯ, ಬೇರೆ ಏನೇ ಇರಲಿ ಆದರೆ ಖಂಡಿತವಾಗಿ ಪ್ರಕೃತಿ ಪ್ರಿಯ ಶ್ರೀರಾಮ. ಮಣಿಯುವೆನು ರಾಮ ನಡಿದಾವರೆಗೆ ದಶಶಿರನ ವಧೆಗಾಗಿ ಅಲ್ತು. ಅವನು ರಾವಣನ ಕೊಂದು ಹಾಕ್ಬಿಟ್ಟ ಅಂತ ಆ ಕಾರಣಕ್ಕೋಸ್ಕರ ನಾನು ಶ್ರೀರಾಮನನ್ನ ವಂದಿಸುವುದಿಲ್ಲ, ಅಡಿಗೆರಗುವುದಿಲ್ಲ. ಯಾತಕ್ಕೆ ಅವನಿಗೆ ನಮಸ್ಕಾರ ಮಾಡ್ತೀನಿ ರಾಮನಿಗೆ ಅಂದರೆ, ಮಂದಾಕಿನಿಯ ತಿಳಿವನಲ ಮೀಯುತಿರಲ್ ವರ್ದಿನಂ ತಾಂ ಕಂಡ ದೃಶ್ಯ ಸೌಂದರ್ಯದಿಂದ ಆತ್ಮದರ್ಶನ ಕೇಂದ್ರ ರಸಸಮಾಧಿಯ ಮಹಿಮೆಗಾಗಿ. ಆ ನದಿ ನೀರಲ್ಲಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾ ಮಾಡ್ತಾ ಅವನು ಒಂದು ರಸ ಸಮಾಧಿಗೆ ಹೋಗ್ಬಿಟ್ಟ. ಪ್ರಕೃತಿಯಲ್ಲಿ ಲೀನವಾಗಿ ನಿಸರ್ಗದಲ್ಲಿ ಆ ಸೌಂದರ್ಯವನ್ನು ಅವನು ಕಾಣ್ತಾ ಇದ್ದ. ಆ ಕಾರಣಕ್ಕೋಸ್ಕರ ರಾಮನನ್ನು ನಾನು ಪೂಜೆ ಮಾಡ್ತೀನಿ ಹೊರತು ರಾವಣನ ಸಂಹಾರ ಮಾಡಿ ಗೆದ್ಬಿಟ್ಟ ಅನ್ನೋ ಕಾರಣಕ್ಕಲ್ಲ ಅಂತ ಕುವೆಂಪು ಹೇಳ್ತಾರೆ.
ಆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರೆಲ್ಲರನ್ನೂ ಸಹ ನಾವು ದೆಹಲಿಯಲ್ಲಿ ಒತ್ತಾಯ ಮಾಡಿ ಇವತ್ತು ಈ ರಾಜ್ಯಕ್ಕೆ ಒಂದು ಅಮೂಲ್ಯವಾದ ಒಂದು ಕೊಡುಗೆಯನ್ನು ನೀಡತಕ್ಕಂಥ ವಿಶ್ ಕುವೆಂಪು ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತೇಳಿ ಒಂದು ಮನವಿಯನ್ನು ಸಹ ಸಲ್ಲಿಸಿದ್ವಿ. ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಕುವೆಂಪು, ಸಮಸ್ತ ಕನ್ನಡದ ಬಂಧುಗಳಿಗೆ ಸಹ ಕುವೆಂಪು ಅವರ ಜನ್ಮದಿನೋತ್ಸವದ ಶುಭಾಶಯಗಳನ್ನ ಹೇಳ್ತೀನಿ.
ಏನು ನಮ್ಮ ನಾಡಿನ ಕುವೆಂಪು ಅವರು ಅವರು ಹುಟ್ಟಿದ್ದು ಕುಪ್ಪಳ್ಳಿ, ಬೆಳೆದದ್ದು ಮೈಸೂರು. ಅವರು ಹೆಸರಾದಂಥ ಇಡೀ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಒಳ್ಳೆಯ ಹೆಸರು ಮಾಡಿ ಅವರು ನಮ್ಮ ಸಮಾಜಕ್ಕೆ ಹೆಸರು ತಂದುಕೊಟ್ಟ ಕುವೆಂಪು ಅವರು ಇವತ್ತು ಅವರ ಜನ್ಮ ಜಯಂತಿಯನ್ನು ಇವತ್ತು ನಮ್ಮ ಇಡೀ ಮೈಸೂರು ಜನತೆ ಪರವಾಗಿ, ರಾಜ್ಯದ ಪರವಾಗಿ, ಗ್ರಾಮಾಂತರ ರೈತರ ಪರವಾಗಿ, ಎಲ್ಲ ಸಂಘಟನೆಗಳ, ಕನ್ನಡ ಸಂಘಟನೆಗಳ ಪರವಾಗಿ ಅವರಿಗೆ ನಾವು ಒಂದು ಶುಭಾಶಯಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಭೋಗಾದಿ ಸಿದ್ದೇಗೌಡ.
ಆಯ್ತು, thank you sir.